ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Chethana Swa Udyoga Samsthege ಸ್ವಾಗತ ಸುಸ್ವಾಗತ. ಓಕೆ, ಇವತ್ತು ಏನರ ಬಗ್ಗೆ ವಿಡಿಯೋ ಮಾಡ್ತಾ ಇದೀವಪ್ಪ ಅಂತಂದ್ರೆ, ನೀವು ಬ್ಲೌಸ್ಗಳಿಗೆ ಕಸ್ಟಮರ್ ಬ್ಲೌಸ್ ಕೊಟ್ಟಾಗ ಅದೇ ಅಳತೆಗೆ ಹೊಲ್ಕೊಡ್ತೀರಾ, ಆದ್ರೆ ಅದು ಪ್ರಾಬ್ಲಮ್ ಬರುತ್ತೆ. ಯಾಕೆ ಬರುತ್ತೆ? ಬ್ಲೌಸ್ ಸರಿ ಇಲ್ಲ ಅಂದ್ರೆ ಏನಾಗುತ್ತೆ, ನೀವು ಹೊಲಿಯೋ ಬ್ಲೌಸ್ ಕೂಡ ಪ್ರಾಬ್ಲಮ್ ಬರುತ್ತೆ. ಅದಕ್ಕೋಸ್ಕರ ನಾವು Body Measurement ತಗೊಂಡು ಬ್ಲೌಸ್ ಹೊಲ್ಕೊಟ್ರೆ ಪರ್ಫೆಕ್ಟ್ ಆಗಿ ಬರುತ್ತೆ. ಅದಕ್ಕೋಸ್ಕರ Body Measurement ತಗೊಳ್ಳೋದು ಹೇಗೆ ಅಂತ ಇವತ್ತಿನ ಕ್ಲಾಸಲ್ಲಿ ನಮ್ಮ ಸ್ಟೂಡೆಂಟ್ಸ್ಗೆಲ್ಲ ಹೇಳ್ಕೊಡ್ತಾ ಇದ್ದೀನಿ. ಅದ್ರ ಜೊತೆಗೆ ನಿಮಗೂ ವಿಡಿಯೋ ಮಾಡಿ ಹಾಕ್ತಾ ಇದ್ದೀನಿ, ನೀವು ಕೂಡ ನೋಡ್ಕೊಳ್ಳಿ. ಕಸ್ಟಮರ್ ಬಂದಾಗ ಯಾವ ರೀತಿ Body Measurement ತಗೋಬೇಕು ಅನ್ನೋದ ತೋರಿಸ್ಕೊಡ್ತೀನಿ. ಓಕೆ, ಬನ್ನಿ ತೋರಿಸ್ತೀನಿ. ಫಸ್ಟ್ ಒನ್ ಯಾವಾಗ್ಲೂ ಚೆಸ್ಟ್ ಮೆಜರ್ಮೆಂಟ್ನ ತಗೋಬೇಕು. ಈಗ ಅವರು ಸ್ವೆಟರ್ಗಳು ಹಾಕೊಂಡು ಬಂದಿರ್ತಾರೆ, ಈ ಕಡೆ ಬರೋಣ, ಸ್ವೆಟರ್ಗಳನ್ನ ಹಾಕೊಂಡ್ ಬಂದಿರ್ತಾರೆ, ಎಲ್ಲ ತೆಗೆಸ್ಬಿಟ್ಟು ನೀಟಾಗಿ ತಗೋಬೇಕು. ಸ್ವೆಟರ್ ಮೇಲೆ ಹಾಕೊಂಡು ಒಂಚೂರು ಲೈಟ್ ಲೂಸೋ ಮಾಡಿ ಅಂತಂದ್ರೆ ನೀವು ಹಾಕೋ ಬ್ಲೌಸ್ ಕೂಡ ಇವ್ರಿಗೆ ತೋರ್ಸಪ್ಪ, ಹಂಗ್ ಡೈರೆಕ್ಟ್ ಹಿಂಗೆ ತಿರ್ಕೊಳ್ಳೋ, ಹೀಗೆ ಕರೆಕ್ಟಾಗಿ ಅಳತೆ ತಗೋಬೇಕು. ಒಂದೇ ಒಂದು ಬೆಳ್ಳಷ್ಟೇ ಇಟ್ಕೋಬೇಕು. ಕಾಣಿಸ್ತಾ ಇದೆಯಲ್ಲ? ಇದೇ ರೀತಿ ಅಳತೆ ತಗೋಬೇಕು. ತರ್ಟಿ ಫೋರ್ ಅಂಡ್ ಹಾಫ್, ಮೂವತ್ತೆರಡೂವರೆ, ಮೂವತ್ತ ನಾಲ್ಕು ಪಾಯಿಂಟ್ ಫೈವ್, ಮೂವತ್ನಾಲ್ಕೂವರೆ ಬರುತ್ತೆ ಚೆಸ್ಟ್ ಪಾಯಿಂಟ್. ಹಂಗೆ ತಗೊಂಡಾಗ ವೇಸ್ಟ್ ತಗೊಳ್ಳಿ. ಸೊಂಟ ಮಾತ್ರ ಟೈಟಾಗಿ ತಗೋಬೇಕು. ನೀವು ಲಾಸ್ಟ್ ಹುಕ್ಸ್ ಹಾಕೋಬೇಕಾದ್ರೆ ಎಷ್ಟು ಟೈಟಾಗಿ ತಗೊಂತೀರೋ ಅದೇ ರೀತಿನೇ ತಗೋಬೇಕು. ಎಷ್ಟು ಬರುತ್ತೆ? ಮೂವತ್ತು. ಓಕೆನಾ? ಇದಾದ್ಮೇಲೆ ಶೋಲ್ಡರ್ ಟು ಶೋಲ್ಡರ್ ಮೆಜರ್ಮೆಂಟ್ ತಗೊಳ್ಳಿ. ಹಾಗೆ ಬ್ಯಾಕು ಅಲ್ಲೂ ಕಾಣಿಸ್ತಾ ಇದೆ ಅಲ್ಲ, ಭುಜದಿಂದ ಭುಜ ಹೀಗೆ ಕರೆಕ್ಟಾಗಿನೇ ತಗೋಬೇಕು. ಇಲ್ಲಿ ಭುಜ ತುಂಬಾ ಇಂಪಾರ್ಟೆಂಟು. ಕೆಲವ್ರು ಏನ್ ಮಾಡ್ತಾರೆ, ಇವ್ರು ಡ್ರೆಸ್ ಹಾಕೊಂಡಿದ್ದಾರೆ ಮೇಲ್ ಬಂತು ಅನ್ನೋ ಇಲ್ಲಿ ತಗೊಳ್ಳೋದು ಕೆಳಗಡೆ ತಗೊಳ್ಳೋದು ಮಾಡಬೇಡಿ. ಶೋಲ್ಡರ್ ಟು ಶೋಲ್ಡರ್, ಇಲ್ಲೊಂದು ಭುಜ ನೋಡಿ ಇಲ್ಲಿ ಸಿಗುತ್ತೆ ಜಾಯಿಂಟ್, ಇಲ್ಲಿಂದಲೂ ತಗೊಂಡೋಗಿ ಎಲ್ಲ ಭುಜ ಮುಟ್ಕೊಂಡು ನೋಡ್ತಾರೆ ಇವಾಗ. ಹೀಗೆ ಇದು ತುಂಬಾ ಇಂಪಾರ್ಟೆಂಟು. ಫಿಫ್ಟೀನ್ ನಿಮ್ಮ ನಿಮ್ಮ ಭುಜ ಅಳತೆ ತಗೊಂಡು. ಕೆಲವರು ಸಣ್ಣ ಇದ್ದವ್ರಿಗೆ ಜಾಸ್ತಿ ತಗೊಂಡಾಗ ನೀವು ಹೊಲ್ದಿರೋ ಬ್ಲೌಸು ಶೋಲ್ಡರ್ ಡ್ರಾಪ್ ಆಗುತ್ತೆ. ತುಂಬಾ ಜನ ಈ ತಪ್ಪುಗಳು ಮಾಡ್ತಿರ್ತಾರೆ. ಆಮೇಲೆ ಬ್ಲೌಸ್ಗಳು ಹೊಲಿತೀರಾ ಮೇಡಮ್, ಏನಾಗ್ತಾ ಇದೆ, ಭುಜ ಭುಜ ಜಾರ್ತಾ ಇದೆ. ಇದು ತಗೊಳ್ಳೋದ್ರಲ್ಲಿ ಮಿಸ್ಟೇಕ್ ಆದ್ರೂ ಕೂಡ ಭುಜ ಜಾರುತ್ತೆ, ಸೈಡ್ ಫಿಟ್ಟಿಂಗ್ ಅಲ್ಲಿ ಪ್ರಾಬ್ಲಮ್ ಆದ್ರೂ ಕೂಡ ಭುಜ ಜಾರುತ್ತೆ. ಓಕೆನಾ? ಅದಾದ್ಮೇಲೆ ಬ್ಯಾಕ್ ಲೆಂತ್, ಬೆನ್ನಿನ ಉದ್ದ, ಸ್ಟ್ರೈಟ್ ನಿಂತ್ಕೊಕಂದ ಹೀಗೆ ನೋಡಿ ಇಲ್ಲಿದೆಯಲ್ಲ, ಅವರಿಗೆ ಟಚ್ ಮಾಡಿ ತೋರಿಸ್ಬೇಕು. ಅವ್ರ ಕಸ್ಟಮರ್ ಕ್ಲಾಸಲ್ಲಿ ತೋರಿಸು, ಟಚ್ ಮಾಡಿ ತೋರಿಸ್ಬೇಕು. ಎಷ್ಟು ಬೇಕು ಅಂತ ಕೇಳಬೇಕು. ಹದಿನೈದು ಬೇಕಾ, ಹದಿನಾಲ್ಕು ಬೇಕಾ, ಹದಿಮೂರು ಬೇಕಾ ಅಂತ ಕೇಳಬೇಕು. ಕೆಲವರು ಮೇಲೆ ಸಾಕು ನಂಗೆ ಹದಿಮೂರು ಹದಿಮೂರುವರೆ ಅಂತಾರೆ. ಕಸ್ಟಮರಿಗೆ ಗೊತ್ತಿರಲ್ಲ ಹದಿಮೂರು ಅಂದ್ರೆ ಎಲ್ಲಿಗೆ ಬರುತ್ತೆ, ಹದಿನಾಲ್ಕು ಬಂದರೆ ಎಲ್ಲಿಗೆ ಬರುತ್ತೆ ಅಂತೇಳಿ ಅವ್ರಿಗೆ ಟಚ್ ಮಾಡಿ ತೋರಿಸಿಗೆ ಬ್ಲೌಸ್ ಬರುತ್ತೆ. ತುಂಬ ಮೇಲ್ ತೊಗೊಳಕ್ ಹೋಗ್ಬೇಡಿ, ಹದಿಮೂರುವರೆಯಿಂದ ಕೆಳಗಡೆನೆ ತಗೋಬೇಕು, ಅವಾಗ ಬ್ಲೌಸ್ ಚೆನ್ನಾಗಿ ಬರುತ್ತೆ. ತುಂಬ ಜನ ಏನು ಮಾಡ್ತಾರೆ ಅಂದರೆ ಹನ್ನೆರಡು ಹನ್ನೆರಡೂವರೆ ಕೂಡ ಬ್ಲೌಸಿಗೆ ಕೊಟ್ಟಿರ್ತಾರೆ.
ಮೇಡಮ್, ಕುಳ್ಳ ಇರ್ತಾರಲ್ಲ ಅವಾಗ.
ಕುಳ್ಳಕ್ಕಿರೋರು ಅವ್ರವ್ರ ಅಳತೆ ಟಚ್ ಮಾಡಿ ಅಲ್ಲ, ಇವ್ರದ್ದು ಅವ್ರನ್ನೂ ಅಳತೆ ತೊಗೊಂಡು ತೋರಿಸ್ತೀನಿ ಕುಳ್ಳಕ್ಕಿರೋರ್ನ. ಓಕೆ, ಇವ್ರಿಗೆ ಹದಿನಾಲ್ಕು ಕೊಟ್ಟು ಒಂದು ಇಂಚ್ ಎಕ್ಸ್ಟ್ರಾ ಲೈನಿಂಗ್ ಬ್ಲೌಸ್ಗೆ, ಪ್ಲೈನ್ ಬ್ಲೌಸ್ಗೆ ಒಂದೂವರೆ ಕೊಟ್ಟರೆ ಸರಿ ಹೋಗುತ್ತೆ. ಹಾಗೇನೆ ಬ್ಯಾಕ್ ಡೀಪು ಕೂಡ ಇಲ್ಲಿ ಮೂಳೆ ಮೇಲೆ ಬರಬೇಕು ನೋಡಿ, ಇಲ್ಲೇನೆ ಬಂದು ಬ್ಯಾಕ್ ಡೀಪ್ನ ತಗೋಬೇಕು. ಹತ್ತು ಬೇಕಾ, ಹತ್ತುವರೆ ಬೇಕಾ, ಎಷ್ಟು ಬೇಕೋ ಅಷ್ಟನ್ನ ಅಳತೆ ತಗೋಬೇಕು.
ಅವ್ರು ಕೆಲವ್ರು ಹೇಳ್ತಾರೆ, ಇಲ್ಲಪ್ಪ ನಾನು ಹಾಕ್ತೀನಿ ಡೀಪ್ ಅಂದರೆ ನಂಗೆ ಇಷ್ಟ, ಹನ್ನೊಂದು ಹಾಕ್ತೀನಿ, ಅಷ್ಟು ಹಾಕ್ತೀನಿ, ಇಷ್ಟ ಹಾಕ್ತೀನಿ ಅಂತ ಹೇಳ್ತಾರೆ. ಆದರೆ ಕಸ್ಟಮರಿಗೆ ಗೊತ್ತಿರಲ್ಲ ಹನ್ನೊಂದು ಅಂದರೆ ಎಷ್ಟು ಬರುತ್ತೆ, ಹತ್ತುವರೆ ಅಂದರೆ ಎಷ್ಟು ಬರುತ್ತೆ ಅಂತೇಳಿ. ನೀವು ಟಚ್ ಮಾಡಿ ತೋರಿಸ್ಬೇಕು, ಅರ್ಧ ಇಂಚು ಮೈನಸ್ ಮಾಡಿನೇ ತೋರಿಸ್ಬೇಕು. ನೀವು ಕಟಿಂಗ್ ಮಾಡಿ ಸ್ಟಿಚ್ ಮಾಡಿದಾಗ ಆ ಮೇಲೆ ಕೊಟ್ಟೋಗುತ್ತೆ. ಹಾಗಾಗಿ ಇದನ್ನು ತೋರಿಸ್ಬೇಕು, ಇಲ್ಲಿ ಟಚ್ ಮಾಡಿ ತೋರಿಸ್ಬೇಕು. ನೋಡಿ, ಇವ್ರಿಗೆ ಹತ್ತುವರೆ ಆದರೆ ಸಾಕಾಗುತ್ತೆ. ಹನ್ನೊಂದು ಹನ್ನೊಂದುವರೆ ಆದಮೇಲೆ ಹೊಲಿತಾರೆ, ಡೀಪ್ ಜಾಸ್ತಿ ಆಯಿತು ನಮ್ಮನೆಯವ್ರು ಕಮ್ಮಿ ಮಾಡಿ ಅಂದಿದ್ದಾರೆ ಅಂತ ಮತ್ತೆ ಬರ್ತಾರೆ. ಅವಾಗ ಎಂತ ಮಾಡ್ತೀರಾ? ಅದಕ್ಕೇನೆ ನೀವು ಮಾಡಬೇಕಾದ್ರೆ ಈ ಥರ ಟಚ್ ಮಾಡಿನೇ ತೋರಿಸ್ಬೇಕು. ಓಕೆನಾ? ಬ್ಯಾಕ್ ಡೀಪ್ ಆಯಿತು, ಹಾಗೇನೆ ಫ್ರಂಟ್ ಡೀಪ್ ಭುಜದಿಂದ ಈ ರೀತಿ ತಗೋಬೇಕು. ಆರೂವರೆನ ಏಳ ಪ್ರತಿ ಇದು ತುಂಬ ಇಂಪಾರ್ಟೆಂಟು. ಕೆಲವ್ರಿಗೆ ಏನಂತ ಗೊತ್ತಾಗಲ್ಲ, ಇಲ್ಲ ನಂಗೆ ಬರಲಿ ಪರವಾಗಿಲ್ಲ ಏಳುವರೆ ಎಂಟು ಹಾಕ್ತೀನಿ ಅಂತಾರೆ. ಇವ್ರಿಗೇನಾದರೂ ಎಂಟು ಕೊಟ್ಟರೆ ಎಲ್ಲಿಗೆ ಬರುತ್ತೆ? ಕಟಿಂಗ್ ಮಾಡಿ ಸ್ಟಿಚ್ ಮಾಡಿದಾಗ ಇನ್ನು ಬ್ರಾಡಾಗಿ ಬೇರೆ ತೆಗ್ದಿರ್ತೀವಿ ನಾವು, ಫುಲ್ ಅಗಲ ಬರುತ್ತೆ. ಆವಾಗ ಮತ್ತೆ ಬರ್ತಾರೆ, ಏನ್ರಿ ಹಿಂಗೆ ಹೊಲ್ದಿದ್ದೀರಾ ಅಂತ ನಿಮ್ಮನ್ನೇ ಬೈಯೋದು ಅಲ್ವಾ? ಹಾಗಾಗಿ ಮೆಜರ್ಮೆಂಟ್ ತಗೊಳ್ಳೋದು ತುಂಬ ಇಂಪಾರ್ಟೆಂಟ್ ಇರುತ್ತೆ. ಇವ್ರಿಗೆ ಆರೂವರೆ ಅಥವಾ ಏಳು, ಏಳುವರೆ ಕೊಟ್ಟರು ಚೆನ್ನಾಗಿರುತ್ತೆ ಹಾಕ್ಕೊಂಡ್ರೆ. ಕೆಲವ್ರು ಹಾಕ್ಕೊಂತಾರ ಇಲ್ವಾ ಕಸ್ಟಮರ್ಗಳ ಮೇಲೆ ಡಿಪೆಂಡ್ ಆಗಿರುತ್ತೆ. ಎಂಟು ಯಾರು ಕೊಡೋಕೆ ಹೋಗ್ಬೇಡಿ, ದಪ್ಪಕ್ಕೆ ಉದ್ದಕ್ಕಿರೋರ್ಗೆ ಎಂಟು ಕೊಡಿ. ಈಗ ನಾರ್ಮಲ್ ಇಷ್ಟಕ್ಕಿರೋರ್ಗೆಲ್ಲ ಎಂಟು ಕೊಟ್ರೆ ಏನಾಗುತ್ತೆ, ಫುಲ್ ಇಲ್ಲಿಗೆ ಬಂದ್ಬಿಡುತ್ತೆ. ಬ್ರಾಡಾಗಿ ಬೇರೆ ತೆಗ್ದಿರ್ತೀವಿ, ಪೂರ್ತಿ ಈ ರೀತಿ ಕಾಣಿಸುತ್ತೆ. ಅವಾಗ ಏನಂತಾರೆ, ಮತ್ತೆ ನಮಗೆ ಡೀಪ್ ಜಾಸ್ತಿ ಆಯಿತು ಕಡಿಮೆ ಮಾಡ್ಕೊಡಿ ಅಂತ ಬರ್ತಾರೆ. ಕೆಲವ್ರು ಬ್ಲೌಸ್ಗಳು ಅಳತೆ ಬ್ಲೌಸ್ಗಳು ನೋಡಿರ್ಬೋದು, ಇಲ್ಲೊಂಚೂರು ಹಿಡ್ದಿರ್ತಾರೆ, ಇಲ್ಲೊಂಚೂರು ಹಿಡ್ದಿರ್ತಾರೆ, ಇನ್ನೇನೋ ಸರ್ಕಸ್ ಮಾಡಿ ಕೊಟ್ಟಿರ್ತಾರೆ. ಆ ರೀತಿ ಮಾಡಿದಾಗ ಬ್ಲೌಸ್ ಏನು ಮಾಡುತ್ತೆ, ಅಸಹ್ಯ ಕಾಣುತ್ತೆ. ಅದಕ್ಕೇನೆ ಅಳತೆ ತಗೊಳ್ಳೋದು ತುಂಬ ಇಂಪಾರ್ಟೆಂಟು. ನೋಡಿ, ಇವ್ರಿಗೆ ಏಳು ಅಥವಾ ಏಳುವರೆ ಕೊಟ್ಟರೆ ಚೆನ್ನಾಗಿ ಕುತ್ಕೊಳ್ಳೋದು. ಆರೂವರೆ ಇವ್ರು ಕರೆಕ್ಟಾಗಿ ತೊಗೊತೀವಿ, ಮೇಲಕ್ಕೆ ಹಾಕೊಂತೀವಿ ಮ್ಯಾಮ್ ಅಂದರೆ ಆರೂವರೆ ಕೂಡ ತಗೋಬೋದು, ಕಸ್ಟಮರ್ ಮೇಲೆ ಡಿಪೆಂಡ್ ಆಗುತ್ತೆ. ಇವಾಗ ತುಂಬ ಇಂಪಾರ್ಟೆಂಟು, ಆನ್ಲೈನವರು ನೋಡ್ಕೊಳ್ಳಿ, ಇದು ತುಂಬ ಇಂಪಾರ್ಟೆಂಟು. ಭುಜದಿಂದ ಇಲ್ಲೇ ಬರಬೇಕು, ಹೀಗೇನೆ ತಗೋಬೇಕು, ಇದು ತುಂಬ ಇಂಪಾರ್ಟೆಂಟ್. ಭುಜದಿಂದ ಫ್ರಂಟ್ ಲೆಂತ್ ಬರ್ಕೊಳ್ಳಿ, ಭುಜದಿಂದ ಪಟ್ಟಿ ಪೀಸಿನವರೆಗೆ ನಾನು ಯಾವಾಗಲೂ ಬರೆಸ್ತಾ ಇರ್ತೀನಲ್ಲ ನೋಟ್ಸು, ಇದನ್ನ ಫ್ರಂಟ್ ಲೆಂತ್ ಅಂತಾರೆ. ಹದಿಮೂರು ಇದೆ, ಹದಿಮೂರುವರೆ ಕೊಟ್ಟರೆ ಇವ್ರಿಗೆ ಪರ್ಫೆಕ್ಟಾಗಿ ಬರುತ್ತೆ. ನಾವು ಹಾಕೋ ಬ್ಲೌಸು ಹೀಗೇನೆ ಕುತ್ಕೋಬೇಕು, ಇಲ್ಲೇ ಕೆಳಗಡೆನೆ ಪಟ್ಟಿ ಬಂದರೆ ತುಂಬ ಚೆನ್ನಾಗಿ ಕುತ್ಕೊಳ್ಳುತ್ತೆ. ಓಕೆನಾ? ಇಲ್ಲ ನೀವೇನಾದ್ರು ಇವ್ರಿಗೆ ಹನ್ನೆರಡುವರೆ ಕೊಡ್ತಾ ಆಯ್ತು ಅಂತಂದ್ರೆ ಎಲ್ಲಿಗೆ ಬರುತ್ತೆ? ಹನ್ನೆರಡುವರೆ ಮೇಲ್ ಬರುತ್ತೆ. ಹಾಕೊಂಡಾಗ ಏನಪ್ಪ, ಮೇಲ್ಗಡೆ ಬಂದು ಬ್ಲೌಸ್ ಕೂತಿರುತ್ತೆ, ಪಟ್ಟಿ ಕೆಳಗಡೆ ಕೂತಿರುತ್ತೆ, ಪ್ರೆಸ್ ಆದಂಗೆ ಕಾಣುತ್ತೆ ಬ್ಲೌಸ್. ಅವಾಗ ಬ್ಲೌಸ್ ಸ್ಯಾರಿ ಹಾಕೊಂಡೋಗ್ಲು ಕೂಡ ಅಸಹ್ಯಾಗಿ ಕಾಣಿಸುತ್ತೆ. ನಿಮಗೂ ಅರ್ಥ ಆಗ್ತಿದೆಯಲ್ಲ, ಕಸ್ಟಮರ್ ಯಾರೇ ಬಂದ್ರು ನೀವು ಅಳತೆ ತಗೋಬೇಕು. ನಾನು ತೋರಿಸ್ತಾ ಇದ್ದೀನಿ ನನ್ನ ಆನ್ಲೈನ್ ಸ್ಟೂಡೆಂಟ್ಗೂ, ಮತ್ತು ನಿಮಗೂ ಕೂಡ ವಿಡಿಯೋ ಮಾಡಿ ಕಳಿಸ್ಕೊಡ್ತಾ ಇದ್ದೀನಿ. ನೀಟಾಗಿಯೇ ಬರಬೇಕು, ಹೀಗೇನೆ ಪರ್ಫೆಕ್ಟಾಗಿಯೇ ಬರಬೇಕು. ನೀವು ತಗೊಳ್ಳೋದ್ರಲ್ಲಿ ಮಿಸ್ಟೇಕ್ ಆಯಿತು ಅಂದರೆ ನೀವು ಹೊಲ್ದಾಗ್ಲೂ ಕೂಡ ಪ್ರಾಬ್ಲಮ್ ಆಗೇ ಆಗುತ್ತೆ. ಬ್ಲೌಸ್ ಮೆಜರ್ಮೆಂಟೇ ಸರಿಯಾಗಿ ತಗೊಳ್ಳಿಲ್ಲ ಅಂದರೆ ನೀವು ಎಷ್ಟೇ ಚೆನ್ನಾಗಿ ಬ್ಲೌಸ್ ಹೊಲಿರಿ, ಎಷ್ಟೇ ಗ್ರ್ಯಾಂಡ್ ಡಿಸೈನ್ಸ್ ಕೂಡ ಹಾಕ್ಕೊಳ್ಳಿ, ಫಿಟ್ಟಿಂಗ್ ಸರಿ ಇಲ್ಲ, ಮೆಜರ್ಮೆಂಟ್ ಚೆಸ್ಟ್ ಮೇಲ್ ಮೇಲೆ ಬಂದು ಫ್ರಂಟ್ ಲೆಂತ್ ಕುತ್ಕೊಂತಂದ್ರೆ ಏನು ಚೆನ್ನಾಗಿರುತ್ತೆ ಅಲ್ವಾ? ಹಾಗಾಗಿ ಭುಜದಿಂದ ನೀಟಾಗಿ ತುಂಬ ಇಂಪಾರ್ಟೆಂಟ್. ನಾನು ಯಾವಾಗಲೂ ಹೇಳ್ತೀನಿ ಫ್ರಂಟ್ ಲೆಂತ್ ಚೆಕ್ ಮಾಡಿ, ಫ್ರಂಟ್ ಲೆಂತು ಅಂತೇಳಿ. ಕರೆಕ್ಟಾಗಿ ಹದಿಮೂರು ಇದೆ, ಅರ್ಧ ಇಂಚ್ ಕೊಟ್ಟರೆ ಹದಿಮೂರುವರೆ ಬರುತ್ತೆ, ಇಲ್ಲಿ ಪಟ್ಟಿ ಬರುತ್ತೆ, ತುಂಬ ಚೆನ್ನಾಗಿ ಕುತ್ಕೊಳ್ಳುತ್ತೆ. ಓಕೆ, ತೋಳಿನ ಉದ್ದ ಮತ್ತು ತೋಳಿನ ಸುತ್ತಳತೆ. ಇವಾಗ ಏನಾಗುತ್ತೆ, ಇವರು ಡ್ರೆಸ್ ಹಾಕೊಂಡ್ರೆ ಈ ಡ್ರೆಸ್ ಕರೆಕ್ಟಾಗಿ ಚೆಸ್ಟ್ ಇದ್ರ ಹತ್ರ ಕೂತಿದೆ. ಕೆಲವರು ಡ್ರೆಸ್ಸು ರೆಡಿ ಡ್ರೆಸ್ಗಳು ಹಾಕೊಂಬರ್ತಾರೆ, ಶೋಲ್ಡರ್ ಬಂದು ಎಲ್ಲೆಲ್ಲೋ ಇರುತ್ತೆ.
ಅವಾಗ ಏನಾಗುತ್ತೆ, ನೀವು ಅಲ್ಲಿಂದ ಅಳತೆ ತಗೊಳಂಗಿಲ್ಲ. ಇಲ್ಲಿ ಭುಜ ನಾನು ಯಾವಾಗಲೂ ಹೇಳ್ತೀನಿ, ಭುಜ ಎನ್ನಿ ತುಂಬ ಇಂಪಾರ್ಟೆಂಟು, ಎಲ್ಲ ಚೆಕ್ ಮಾಡ್ಕೊಳ್ಳಿ. ಇಲ್ಲಿಂದಲೇ ಅಳತೆ ತಗೋಬೇಕು. ನಮಗೆ ನೆಕ್ಕು ಇಲ್ಲೇ ಕುತ್ಕೊಳ್ಳುತ್ತೆ, ಶೋಲ್ಡರ್ ಇಲ್ಲೇ ಬರುತ್ತೆ. ಇಲ್ಲಿಂದ ಭುಜದ ಅಳತೆನ ತಗೋಬೇಕು. ಹತ್ತು ಬೇಕಾ, ಹತ್ತುವರೆ ಬೇಕಾ? ಕೆಲವ್ರು ಅಂತಾರೆ ಇಲ್ಲ ಕೊಡಿ ಕೊಡಿ ಅಂತಾರೆ, ಇಲ್ಲಿ ಬಂದು ತಗ್ಲಾಕೊಳ್ಳುತ್ತೆ. ತುಂಬ ಇಂಪಾರ್ಟೆಂಟು, ನೀಟ್ ಹಾಕ್ಕೊಂಡ್ರೆ ಓಕೆ. ಈಗ ನಾನು ಡಿಸೈನ್ಸ್ ಎಲ್ಲ ಇಷ್ಟು ತ್ರೀ ಫೋರ್ತ್ ಹಾಕಿರೋದು, ಡಿಸೈನ್ಸ್ ಎಲ್ಲ ಹಾಕಿದ್ದೀನಿ, ಇಲ್ಲಿಗೆ ಬಂದಿದೆ. ನಾನು ಮಾಮೂಲಿ ಎಲ್ಬೋ ಸ್ಲೀವ್ ಅಂತಂದರೆ ಹತ್ತುವರೆನೇ ಬರಬೇಕು. ಓಕೆ, ಎಲ್ಬೋ ಸ್ಲೀವ್ ಅಂದರೆ ಹತ್ತು ಹತ್ತುವರೆ ಬರುತ್ತೆ, ಚೆನ್ನಾಗಿ ಬರುತ್ತೆ. ಇಲ್ಲಿಂದ ಭುಜದಿಂದ ಹೀಗೆ ಹತ್ತುವರೆ ಇರುತ್ತೆ, ಕರೆಕ್ಟಾಗಿ ಕುತ್ಕೊಳ್ಳುತ್ತೆ. ಲೈನಿಂಗ್ ಬ್ಲೌಸ್ಗಾದರೆ ಒನ್ ಇಂಚ್ ಎಕ್ಸ್ಟ್ರಾ ತಗೋಬೇಕು, ಪ್ಲೈನ್ ಬ್ಲೌಸ್ಗಾದರೆ ಒಂದೂವರೆ. ಎಲ್ಲಿ ಅಳತೆ ತಗೊಂಡಿರ್ತೀವೋ, ತೋಳಿನ ಉದ್ದನ ಎಲ್ಲಿ ತಗೊಂಡಿರ್ತೀವೋ ಅಲ್ಲೇನೆ ಸುತ್ತ ಅಳತೆನ ತಗೋಬೇಕು ಈ ರೀತಿ. ಓಕೆನಾ? ಈಗ ಎಷ್ಟು ಬಂತು? ಹತ್ತು. ಇಷ್ಟು ಪೂರ್ತಿ ಬಾಡಿ ಮೆಜರ್ಮೆಂಟ್ನ ತಗೋಬೇಕು. ಇಷ್ಟು ತಗೊಂಡು ನೀವು ಮಾರ್ಕ್ ಹಾಕೋದು ಹೇಗೆ ಅಂತ ನಾನು ಆಮೇಲೆ ತೋರಿಸ್ಕೊಡ್ತೀನಿ. ಬಾಡಿ ಮೆಜರ್ಮೆಂಟ್ ತಗೊಳ್ಳೋ ರೀತಿ ಹೀಗೆ. ಓಕೆನಾ? ಈಗ ಕುಳ್ಳುಕಿರೋರ್ಗೆ ಏನಂತ ಕೇಳಿದ್ರಲ್ಲ, ಬರಪ್ಪ.
ಮೇಡಮ್ ಹಾರ್ಮೋನ್
ಯಾವ್ದಪ್ಪ ಅದು? ನೆಕ್ಕು ಶೋಲ್ಡರ್ ಹಾರ್ಮೋಲು ನಿಮ್ಗೆ ಶೋಲ್ಡರ್ ತಗೊಂಡಿರ್ತೀವಲ್ಲ, ಅದು ಮೈನಸಲ್ಲಿ ಸಿಕ್ಕೋಗುತ್ತೆ ನಿಮಗೆ. ನೆಕ್ಕು ಇದನ್ನೆಲ್ಲ ಇಲ್ಲಿ ತಗೊಳ್ಳೋ ಅವಶ್ಯಕತೆನೇ ಇಲ್ಲ, ಅಲ್ಲೇ ಮೈನಸ್ ಮಾಡಿದ್ರೆ ನಿಮ್ಗೆ ಸಿಕ್ಕೋಗುತ್ತೆ. ಓಕೆನಾ? ಇವಾಗ ನೋಡಿ, ಇವ್ರು ಕುಳ್ಳುಕ್ಕಿದ್ದಾರೆ, ಇವ್ರಿಗೆ ಎಷ್ಟು ತಗೋಬೇಕು? Same chest measurement first one ತಗೊಳ್ಳಿ, ತರ್ಟಿ. ಸೊಂಟ ಟ್ವೆಂಟಿ ಸಿಕ್ಸ್, ಇಪ್ಪತ್ತಾರು. ಆಮೇಲೆ ಬ್ಯಾಕ್ ಬ್ಯಾಕ್ ತೋರ್ಸಪ್ಪ. ಅವ್ರು ಆಗ ಕೇಳಿದ್ದು ಅದನ್ನೇ, ಕುಳ್ಳುಕಿರೋರ್ಗೆ ಎಷ್ಟು ತಗೋಬೇಕು ಅಂತ. ಗುಂಡಮ್ಮ ಇಲ್ಲಿ ನೋಡಿ, ಇದಿದೆಯಲ್ಲ ಭುಜದ ಮೇಲೆ ಬರಬೇಕು. ಅವಳ ಭುಜ ಅವ್ರಿಗೆ ಸರಿಯಾಗಿ ಕಾಣಲಿಲ್ಲ, ಇವ್ರಿಗೆ ಭುಜ ಇದೆಯಲ್ವಾ, ನೀವು ಯಾವಾಗಲೇ ಅಳತೆ ತಗೋಬೇಕಾದ್ರೂ ಭುಜದಿಂದ ಹೀಗೇನೆ ಬರಬೇಕು. ನೀವು ಈ ಕಡೆ ತಗೊಳ್ಳೋದು ಈ ಕಡೆ ತಗೊಳ್ಳೋದು ಮಾಡಿದ್ರೆ ಮೆಜರ್ಮೆಂಟ್ ಮಿಸ್ ಆಗುತ್ತೆ. ಭುಜದಿಂದ ನೀಟಾಗಿ ತಗೊಂಡು ನೋಡಿ, ಇವ್ರಿಗೆ ಹನ್ನೆರಡೂವರೆ ಹದಿಮೂರು ಕೊಟ್ರು ಚೆನ್ನಾಗಿ ಕುತ್ಕೊಳ್ಳುತ್ತೆ. ಇಲ್ಲಿ ಕುತ್ಕೊಳ್ಳುತ್ತೆ ಹದಿಮೂರು. ಆವಾಗ ನಾವು ಡೀಪ್ನ ಇಳಿಸ್ಕೋಬೋದು. ಕುಳ್ಳುಕ್ಕಿದಾರಲ್ಲ, ಇವ್ರಿಗೆ ಒಂಚೂರು ಮೇಲೆ ಬಿಡಿ ಮೇಡಮ್ ಅಂತ ಹನ್ನೆರಡೂವರೆ ತಗೋಬೋದು, ಇಲ್ಲ ಅಂತಲ್ಲ. ಆವಾಗ ನಾವು ಡೀಪ್ ಇಳಿಸೋಕ್ಕಾಗಲ್ಲ, ಈ ಭಾಗ ಚಿಕ್ಕದಾಗತ್ತೆ. ಅದಕ್ಕೆ ನಾವು ಇವ್ರಿಗೆ ಹದಿಮೂರು ಕೊಟ್ಕೊಂಡು ಹದಿಮೂರು ಒಂದು ಇಂಚ್ ಎಕ್ಸ್ಟ್ರಾ ಹದಿನಾಲ್ಕು ಕೊಡಬೇಕು. ಇವ್ರು ಫಸ್ಟ್ ಇವ್ರ ಬ್ಲೌಸ್ ಎಲ್ಲ ಅಳತೆ ಬ್ಲೌಸ್ ಇವ್ರು ಸ್ಟಾರ್ಟಿಂಗ್ ಸೇರ್ಕೊಂಡಾಗ ಹನ್ನೆರಡು ಇತ್ತಲ್ವ ಕಂದ, ರೆಡಿ ಹನ್ನೆರಡು ಇತ್ತು. ಹನ್ನೆರಡು ಇರೋಂಥ ಮೆಜರ್ಮೆಂಟ್ ತೊಗೊಂಡು ಬಂದಿದ್ರು. ಎಲ್ಲಿಗೆ ಬರುತ್ತೆ, ಅಟ್ಯಾಚಿಂಗ್ ಎಲ್ಲ ಹೋದ್ರೆ ಇಷ್ಟು ಕುತ್ಕೊಳ್ಳುತ್ತೆ.
ಲೂಸ್ ಮಾಡಬೇಡ.
ಅವಾಗ ಡೀಪ್ ಎಷ್ಟಾಗುತ್ತೆ ಅವ್ರ ಮೇಲಕ್ಕೆ ತೊಗೊತಾರೆ. ಡೀಪ್ ಬಂದು ಏಳುವರೆ ಎಂಟು ತೊಗೊತಾರೆ ಆಂಟಿದಿರ ಹಾಕೊಳ್ಳೋ ಥರ. ಅವಾಗ ಏನಾಗುತ್ತೆ, ನಾವು ಲೆಂತ್ ಕೊಟ್ಕೊಂಡು ಡೀಪ್ನ ಇಳಿಸ್ಕೋಬೇಕು. ನಿಮಗೆ ಕಾಣಿಸ್ತಾ ಇದೆಯಲ್ವಾ? ಈ ರೀತಿ ಬೆನ್ನಿನ ಉದ್ದ ಕುಳ್ಳುಕಿದ್ರೂ ಪರವಾಗಿಲ್ಲ, ಅವ್ರುಗಳು ಒಂದು ಸ್ವಲ್ಪ ಲೆಂತ್ನ ಕೊಡಿ, ಲೆಂತ್ ಕೊಟ್ಟು ಡೀಪ್ ಇಳಿಸ್ಕೊಳ್ಳಿ, ತುಂಬ ಚೆನ್ನಾಗಿ ಕುತ್ಕೊಳ್ಳುತ್ತೆ ಬ್ಲೌಸ್ಗಳು. ಓಕೆನಾ? ಅರ್ಥ ಆಯ್ತಲ್ವಾ? ಆಮೇಲೆ ತೋಳಿನ ಉದ್ದ, ಇನ್ನು ಫ್ರಂಟು ಡೀಪ್ ಅವಾಗೆಲ್ಲ ತೋರಿಸಿದ್ನಲ್ಲ, ಸೇಮೇ ಇರುತ್ತೆ, ಏನೂ ಚೇಂಜಸ್ ಆಗಲ್ಲ. ತೋಳು ನೋಡಿ, ಇವಾಗ ಡ್ರೆಸ್ ಹಾಕೊಂಡು ಬಂದಿದ್ದಾರೆ, ಇಲ್ಲಿ ಇಲ್ಲಿದೆ ಅಲ್ವಾ? ಕಾಣಿಸ್ತಿದ್ಯೇನ್ರು? ಇವಾಗ ಡ್ರೆಸ್ ಹಾಕೊಂಡ್ ಬಂದಿರ್ತಾರೆ, ನೀವು ಅಳತೆ ತಗೋಬೇಕಾದ್ರೆ ಇಲ್ಲಿಂದ ತಗೊಂತು ಅಂದ್ರೆ ನೀವು ಮ- ನೀವು ಇಲ್ಲಿಂದ ಬಂತು ಹತ್ತು ಇಂಚು ಇಲ್ಲಿಗೆ ಬರುತ್ತೆ, ಒಂಬತ್ತು ಬರುತ್ತೆ. ಒಂಬತ್ತು ಸಾಕು ಅಂತ ಹೋದಾಗ ಹಾಕೊಂಡಾಗ ಮೇಲೆ ಕೊಟ್ಟೋಗುತ್ತೆ. ಡ್ರೆಸ್ ಹಾಕೊಂಬ ಹಾಕೊಂಡಿರೋದ್ಮೇಲೆ ಮೆಜರ್ಮೆಂಟ್ ತಗೊಳ್ಳೋದಲ್ಲ, ಶೋಲ್ಡರು ತುಂಬಾ ಇಂಪಾರ್ಟೆಂಟು. ಅವಳಂದಂಗಂದಾಗೆಲ್ಲ ಚೆಕ್ ಮಾಡ್ಕೊಂತ ಇದ್ದಾಳೆ ಶೋಲ್ಡರ್ ಎಲ್ಲಿದೆ ನಂದೆಲ್ಲಿ. ದಪ್ಪಗಿರೋರ್ಗಂತೂ ಸಿಗೋದೇ ಇಲ್ಲ, ಮೊನ್ನೆ ಚೆಕ್ ಮಾಡಿದ ಅವರಂತೂ ಒತ್ತಿ ಒತ್ತಿ ಇಟ್ಕೊಂತಾರೆ ಶೋಲ್ಡರ್ ಎಲ್ಲಿದೆ ಅಂತ.
ಜಾಯಿಂಟ್ ಇದೆಲ್ಲ ಅಲ್ಲಿ ತಗೋಬೇಕು.
ಜಾಯಿಂಟ್ ಓಕೆನಾ? ಇಲ್ಲೇ ತಗೋಬೇಕು. ಇವಾಗ ಹತ್ತು ಇಂಚು ಅವ್ರಿಗೆ ತೋರಿಸಿದ್ದೀನಿ. ಈಗ ಏಳು ಇಂಚು, ಎಂಟು ಇಂಚು, ಐದು, ಆರು, ಈಗ ಐದೇ ತಗೊಳ್ಳೋಣ. ತೋಳಿನ ಸುತ್ತಳತೆ, ತೋಳಿನ ಉದ್ದ ಎಲ್ಲಿ ತಗೊಂಡಿರ್ತೀವೋ ತೋಳಿನ ಸುತ್ತಳತೆ ಕೂಡ ಅಲ್ಲೇ ತಗೋಬೇಕು. ಇವಾಗ ಐದು ಇಂಚಿನ ತೋರಿಸ್ದೆ. ಇವಾಗ ಏನ್ ಮಾಡ್ತೀರಾ? ಇವಾಗ ಮದ್ದಿದ್ದು ಎಂಟು. ಯಾರಾದ್ರೂ ಸ್ಲೀವ್ ಕೊಟ್ಟಾಗ ಉದ್ದ ಇದ್ರೆ ಇಷ್ಟಿರ್ಲಿ, ಹತ್ತತ್ತುವರೆ ಇರಲಿ, ಚಿಕ್ಕದಿಷ್ಟಿರ್ಲಿ. ಮಧ್ಯೆ ಇವಾಗ ಅಷ್ಟೇನು ಚೆನ್ನಾಗಿ ಕಾಣಿಸಲ್ಲ. ಅವಾಗಿತ್ತು ಟ್ರೆಂಡಿಂಗು, ಇವಾಗ ಇಲ್ಲ. ಇಲ್ಲ ಚಿಕ್ಕದ್ ಕೊಡಿ, ಇಲ್ಲ ಉದ್ದ ಕೊಡಿ. ಮಧ್ಯೆ ಕಸ್ಟಮರ್ ಕೇಳಿದ್ರೆ ಕೊಡಿ, ಅವ್ರಿಗೆ ಹೇಳಿಲ್ಲ ಚಿಕ್ಕದ್ ತಗೊಳ್ಳಿ ದೊಡ್ಡದು ತಗೊಳ್ಳಿ ಚೆನ್ನಾಗಿ ಕಾಣತ್ತೆ ಅಂತ. ಏಳು ಎಂಟು ಅಷ್ಟು ಚೆನ್ನಾಗಿ ಕಾಣಿಸಲ್ಲ. ಇಲ್ಲ ಹತ್ತು ಹತ್ತುವರೆ ಕೊಡಿ, ಇವ್ರಿಗೆ ರೆಡಿ ಹತ್ತು ಸಾಕು, ಓಕೆನಾ? ಹತ್ತು ಒಂಬತ್ತುವರೆ ಕೊಟ್ರು ಇವ್ರಿಗೆ ಕರೆಕ್ಟಾಗಿ ಕುತ್ಕೊಳ್ಳುತ್ತೆ, ತಪ್ಪೇನಿಲ್ಲ. ಒಂದು ಹತ್ತು ಇಂಚ್ ಕೊಟ್ಟರೆ ಇನ್ನೊಂಚೂರು ಮುಂದೆ ಕುತ್ಕೊಳ್ಳುತ್ತೆ. ಏಳು ಎಂಟು ಇವಾಗೇನು ಅಷ್ಟೊಂದು ಟ್ರೆಂಡಿಂಗ್ ಇಲ್ಲ. ಅಜ್ಜಿದಿರೋ ಆಂಟಿದಿರೋ ಹಾಕೊಂತೀವಿ ಅಂದರೆ ಅವ್ರಿಗೆ ಕೊಡಿ, ಓಕೆನಾ? ಇಲ್ಲ ಅಂತಂದರೆ ತೋಳು ಇಲ್ಲಿಂದ ಭುಜದಿಂದ ಅವ್ರು ಎಷ್ಟು ಹಾಕ್ಕೊಂತಾರೋ ಹಾಕೊಳ್ಳಿ. ಐದು ಆರು ಇಲ್ಲ ಅಂದರೆ ಹತ್ತು ಇಂಚು ತುಂಬ ಚೆನ್ನಾಗಿ ಬರುತ್ತೆ, ಅಷ್ಟು ಕೊಟ್ಟು ಹೊಲ್ಕೊಡಿ. ಓಕೆ, ನೋಡಿದ್ರಲ್ವಾ Body Measurement ಹೇಗೆ ತಗೊಳ್ಳೋದು ಅಂತ. ಇದೇ ರೀತಿ ನೀವು ಕೂಡ ತಗೊಂಡು ಕಸ್ಟಮರ್ ಬಂದಾಗ ಬ್ಲೌಸ್ನ ನೀಟಾಗಿ Body Measurement ತಗೊಳ್ಳಿ, ಅದನ್ನ ಕಟ್ ಮಾಡಿ ಹೊಲ್ಕೊಡ್ರು ಅಂತೆ, ಓಕೆನಾ? ನಾಳೆ ಕ್ಲಾಸಲ್ಲಿ ನಿಮಗೆ Body Measurement ತಗೊಂಡಿರೋದನ್ನ ಹೇಗೆ ಮಾರ್ಕ್ ಹಾಕಬೇಕು ಅನ್ನೋದು ಕ್ಲಾಸಲ್ಲಿ ಹೇಳ್ಕೊಡ್ತೀನಿ. ಇವ್ರಿಗೂ ಹೇಳ್ಕೊಡ್ತಾ ಇದ್ದೀನಿ, ನಿಮಗೂ ಹೇಳ್ಕೊಡ್ತೀನಿ, ನೋಡ್ಕೊಂಡು ಕಲ್ತ್ಕೊಳ್ರು ಅಂತೆ, ಓಕೆನಾ? ಸರಿ ಕಣ್ರೋ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಏನು ಮಾಡಬೇಕು? ಪಟ ಪಟ ಅಂತ ಒಂದು ಲೈಕ್ ಮಾಡಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡಬೇಕು, ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು. ಓಕೆ, ಅಲ್ಲಿ ಬಾಯ್ ಹೇಳ್ರ ಎಲ್ರೂ. ಬಾಯ್. <laughs>